ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ನಿನ್ನ ಯೋಜನೆಗಳಲ್ಲಿ ನಾನಿದ್ದೇನೆ. ನಿನ್ನ ಆಲೋಚನೆಗಳಲ್ಲಿ ನಾನಿದ್ದೇನೆ. ನಿನ್ನ ಕೈಗಳಿಂದ ನೀನು ಮಾಡುವ ಒಳ್ಳೆಯ ಕಾರ್ಯಗಳು ನಿನ್ನ ಪುಣ್ಯಗಳಾಗಿ ನಿನ್ನನ್ನು ಸದಾ ಕಾಪಾಡುತ್ತವೆ. ಹಳೆಯ ಆಲೋಚನೆಗಳು ಹೋಗಿ ಹೊಸದಾದ ಆಲೋಚನೆಗಳು ನಿನ್ನಲ್ಲಿ ಜನಿಸಲಿ. ಇಂದಿನಿಂದ ನಿನ್ನ ಜೀವನವನ್ನು ನೀನು ಬದಲಾಯಿಸಬೇಕೆಂದು ನೀನು ನಿರ್ಧರಿಸು. ಆ ನಿರ್ಧಾರವನ್ನು ನಾನೂ ಮಾಡುತ್ತೇನೆ. ನಿನ್ನ ಜೊತೆಯೇ ಸದಾ ಇರುತ್ತೇನೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.